ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ ಕನ್ನಡ ಬಂಧುಗಳಿಗೆ. ನಾನಿವತ್ತು ಚಾಂದಕವಟೆ ಒಳಗೆ ಬಂದಿದ್ದೀನಿ. ಈಗಾಗಲೇ ಪರಮಾನಂದೇಶ್ವರ ಗುಡಿದು ಕೊಟ್ಟಿದ್ದೀನಿ, ನಾನು ನಿಮಗೆ ಎಪಿಸೋಡ್ ಬಿಟ್ಟಿದ್ದೀನಿ. ಅದಲ್ಲದೆ ಇನ್ನೊಂದು ಶ್ರೀ ಬಸವೇಶ್ವರ ಗುಡಿದು ಮತ್ತು ಎಪಿಸೋಡ್ ಬಿಟ್ಟಿದ್ದೀನಿ. ಇದು ಮೂರನೇ ಕಡೆ ಇದು. ಈಗ ಇಲ್ಲಿ ನಮ್ಮ ಗೌಡ್ರ ಮನೆ ಯಾವ ಗೌಡ್ರು ಸರ್?
ಇದು ದೇವಪ್ಪ ಗೌಡ್ರದ್ದು ಮೇನ್.
ದ್ಯಾವಪ್ಪ ಗೌಡರ ಒಂದು ಹಳೆಯ ಇತಿಹಾಸ, 150 ವರ್ಷಗಳ ಹಿಂದಿನ ಇತಿಹಾಸವುಳ್ಳ ಒಂದು ವಾಡೆ ಇದೆ ಇಲ್ಲಿ. ಅಲ್ಲಿ ನಾವು ಬಂದಿದ್ದೇವೆ, ಇಲ್ಲಿ ಅದನ್ನು ತೋರಿಸ್ತೇವೆ. ಅದಕ್ಕಿಂತ ಮುಂಚೆ ಓಂ ನಮಃ ಶಿವಾಯ, ಇದು ಏನದಲ್ಲ ಗುಡಿ ಇದೆ ಇದು.
ರಾಮ ಕಲ್ಲಾಲಿಂಗ.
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 ಕಲ್ಲಾಲಿಂಗೇಶ್ವರ ಗುಡಿ ಅದು ಇಲ್ಲಿ ಗೌಡರ ಮನೆ ಎಡಗಡೆ. ಅದ್ರ ಬಗ್ಗೆ ಸರ್ ತಮ್ಮ ಹೆಸರು ಹೇಳ್ರಿ.
ಸಂಗನಗೌಡ ಶರಣಗೌಡ ಬಿರಾದಾರ್, ಚಾಂದಕವಟೆ.
ನಿಮ್ಮ ಈ ಗುಡಿ ಬಗ್ಗೆ ತಮಗೆ ಏನು ಸ್ವಲ್ಪ ಅಲ್ಪ ತಿಳಿದಿದ್ದು ಹೇಳ್ರಿ ಸರ್ ವೀಕ್ಷಕರಿಗೆ.
ಸುಮಾರು ಚಾಲುಕ್ಯರ ಇದರೊಳಗೆ ಹಿಡ್ಕೊಂಡು ಇಲ್ಲಿ ತನ ಸುಮಾರು ಅದು ಚಾಲುಕ್ಯರ ಕಾಲದಿಂದಲೂ ಬಂದಿದ್ದ ಸರ್ ಅದು ಗುಡಿ. ಅದು ಈ ಸದ್ದ ನೋಡ್ಲದ್ರೂ ಸಿಗ್ತದೆ ಸರ್ ಅದು.
ಎಷ್ಟು ವರ್ಷ ಹಳೇದಿರ್ಬೋದ್ರಿ ಇದು ಸರ್?
ಕೆತ್ತನೆ ಮಾಡಿ.
ಸಾವಿರಾರು ವರ್ಷಗಳ?
ಹಾ, ಸಾವಿರಾರು ವರ್ಷದ ಹಳಿದ ಸರ್.
ಈ ಗುಡಿ ಸಾವಿರಾರು ವರ್ಷಗಳ
ಹಳಿದ ಸರ್. ಹ್ಞೂ ಸರ್.
6-7 ಶತಮಾನ.
ಇದ್ರದ್ದು ಏನಾದರೂ ಮಹಿಮಾ ಇತಿಹಾಸ ಏನಾದರೂ ಗೊತ್ತರಿ ಸರ್ ತಮಗೆ ಈ ಗುಡಿದು?
ಗುಡಿ ಇತಿಹಾಸ ಅಂದ್ರೆ ಏನು ಸರ್, ಅದು ಹಿಂದಿನ ಇತಿಹಾಸವನ್ನು ಬಿಂಬಿಸ್ತದೆ ಸರ್ ಅದು. ಈ ಗೌಡ್ರ ಮನೆತನ ಇದನ್ನು ಒಂದು ಗೌಡ್ರದ್ದು ಒಂದು ರಾಜ ಮನೆತನ ಅಂತ ಹೇಳ್ಬೋದು.
ಸುಮಾರು ಈ ಮನೆತನ ಇತಿಹಾಸ 150 ವರ್ಷದ ದಿಂದಲೂ, ಯಾಕಂದ್ರೆ ನಮ್ಮ ಹಿರಿಯರು ಹಿಡ್ಕೊಂಡು ಬಂದಿದ್ದದ. ಈ ಊರಲ್ಲಿ ದೇವಪ್ಪಗೌಡ, ಗುರುಲಿಂಗಪ್ಪಗೌಡ ಪಾಟೀಲ್ ಅನ್ನುವರು ರಾಜ ಮನೆತನ ಸರ್ ಇದು ಹೇಳ್ಬೋದು. ಅವರು ಈ ಮನೆತನ ಹುಟ್ಟು ಹಾಕಿದವರೇ ದೇವಪ್ಪಗೌಡರು. ಅವರ ದ್ಯಾವಪ್ಪರ ಗೌಡರ ತರುವಾಯವಾಗಿ ಮಾನ್ಯ ಶ್ರೀ ಗುರುಲಿಂಗಪ್ಪ ಗೌಡರು, ದೇವಪ್ಪ ಗೌಡರು, ಪಾಟೀಲರು ಇವರು ಬರ್ತಾರೆ ಸರ. ಇವರು ಸುಮಾರು 1962ರಲ್ಲಿ, 58ರಲ್ಲಿ, 57, 58ರಲ್ಲಿ ಇಂಡಿ ತಾಲೂಕಿನಲ್ಲಿ TDB board ಅಂತ ಅವಾಗ ಸದಸ್ಯರು ಇರ್ತಾರೆ ಸರ್. ಆ ಸದಸ್ಯರಾಗಿ 1962ರಲ್ಲಿ ಸರ ವಿಧಾನಸಭೆಗೆ ಪ್ರವೇಶ ಇಂಡಿ ಮತಕ್ಷೇತ್ರದಿಂದ ಸುರ್ಪೂರ್ ಅನ್ನಂಥ ವ್ಯಕ್ತಿಯನ್ನು ಪರಾಭವಗೊಳಿಸಿ ಎಲೆಕ್ಟ್ ಆಗ್ತಾರೆ ಸರ. ಆ ನಂತರ ಮತ್ತೆ ಹಿಂದೊಮ್ಮೆ ಒಂದು ವಿಡಿಯೋದಲ್ಲಿ ಉಲ್ಲೇಖನ ಮಾಡಿದಾಗೆ 1962 ಮುಗಿಸಿ 1967ರಲ್ಲಿ ಅಖಂಡ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಅಖಂಡ ಜಿಲ್ಲೆ ಆಗಿರುತ್ತೆ ಸರ. ಅವರು ಪಕ್ಷೇತರ ಆಗಿ ಲೋಕಸಭೆಗೆ ಹೋಗ್ತಾರೆ ಸರ್. ಆನಂತರ ಅವರು ಒಂದೆರಡು ಅಧಿವೇಶನದಲ್ಲಿ ಪಾಲ್ಗೊಂಡಿರ್ತಾರೆ. ಅವರು ಅಖಂಡ ಜಿಲ್ಲೆಯಿಂದ ಪಕ್ಷೇತರಾಗಿ ಸ್ಪರ್ಧಿಸ್ತಾರೆ. ಅದೇ ಮೊದಲೇ ಹೇಳಿದಾಗೆ ನಕ್ಷತ್ರ ಚಿಹ್ನೆದಿಂದ ಅವರು ಎಲೆಕ್ಟ್ ಆಗ್ತಾರೆ. ಆದ ನಂತರ ಅವರು ಚಿರಂಜೀವಿ ಆದಂಥವ್ರು, ಅವರಿಗೆ ಮೂರು ಜನ ಮಕ್ಕಳು ಇರ್ತಾರೆ ಸರ್. ಅವರೇ ದೇವಪ್ಪಗೌಡ, ಗುರುಲಿಂಗಪ್ಪಗೌಡ ಪಾಟೀಲ, ಬಸನಗೌಡರು ಗುರುಲಿಂಗಪ್ಪಗೌಡರು ಪಾಟೀಲರು ಮತ್ತು ಸಂಗನಗೌಡ ಗುರುಲಿಂಗಪ್ಪಗೌಡರು ಪಾಟೀಲರು. ಈ ಮೂರು ಜನ ಇರ್ತಾರೆ ಸರ. ಅವರು ಆದ ನಂತರ ಈ ಸದ್ದ ಅವರು ಚಿರಂಜೀವಿ ಆದಂಥವ್ರು ಗುರುಲಿಂಗಪ್ಪಗೌಡ dyawappgauda patil ಮತ್ತು ಶಶಾಂಕ್ ಗೌಡ ಬಸನಗೌಡ ಪಾಟೀಲರು ಈಗ ಅವ್ರ ಮನೆಯಲ್ಲಿ ಅದಾರ ಸರ್, ವಾಸಿಸ್ತಾರೆ ಈಗ. ಈ ಮನೆಯದು ಸಂಪೂರ್ಣವಾದಂಥದ್ದು ಎಲ್ಲ ನೀವು ನೋಡ್ಲಿಕ್ಕೆ ಒಳಗೆ ಸಿಗ್ತದ. ಈ ಚಾಂದಕವಟೆ ಊರ ಅನ್ನುವಂಥದ್ದು ಹೆಸರು ಮತ್ತು ಈ ಚಾಂದಕವಟೆ ಬರ್ಲಕ್ಕ ಕಾರಣ ಅಂದ್ರೆ ಆದಿಲ್ ಶಾಹಿಯರ ಪತ್ನಿ ಆದಂಥ ಚಾಂದ್ ಬೀಬಿಯವರು ಆಳ್ತಿರುವಂಥದ್ದು ಒಂದು ಉಲ್ಲೇಖನ ಇದೆ. ಅದಕ್ಕಾಗಿ ಇದು ಮೊದಲು ಚಂದ್ರಗಿರಿ ಮತ್ತು ಚಾಂದಕವಟೆ ಹಲವಾರು ಒಂದು ನಾಮದಿಂದ ಬಂದಂಥ ಒಂದು ಕೋಟೆ ಇದ್ದಂಥ ಒಂದು ಊರು ಚಾಂದಕವಟೆ.
ಗೌಡ್ರ, ಈ ಮನೆ ಬಗ್ಗೆ ಸ್ವಲ್ಪ ಹೇಳ್ರಿ, ಈ ಮನೆಗೆ.
ಈ ಮನೆ ಸರ ಬಹು ವರ್ಷದ ಹಿಂದಿಂದು ಮನೆ. ಈ ಸದ್ ಇತ್ತಿತ್ತಲಾಗಿ ನಮಗೆ ಗುರುತಿದ್ದಿದ್ದೇನಂದ್ರೆ 1917ರಲ್ಲಿ ಸ್ಥಾಪನೆ ಆಗಿದ್ದು ಮಾತ್ರ ಗುರ್ತದ ನಮ್ಮ ಯುವ ಪೀಳಿಗೆಗಳಿಗೆ. ಇದು ಕಾಲ ಕಾಲಾಂತರ ನಮಗನ್ಸಿದ ಮಟ್ಟಿಗೆ ಇದು ಹಿಂದಿಂದು ವರ್ಷದ ಇತಿಹಾಸ ಅದ ಸರ. ಈ ಏನು ಹೇಳಿದೆ ಅಲ್ಲ ನಾ, ಈ ಚಾಂದ್ ಬೀಬಿಯವರು ಏನು ಆಳ್ತಿದ್ರಲ್ಲ, ಅವರು ಕೊಟ್ಟಂಥ ಒಂದು ಇಲ್ಲಿ ಉಲ್ಲೇಖನ ಬರ್ತದೆ ಸರ್. ಅವ್ರು ಕೊಟ್ಟಂಥ ಒಂದು ಗೌಡ್ಕಿ ಅನ್ನೋಂಥದ್ದೊಂದು ಸುಮಾರು ಹಿಂದಿನ ಕಾಲದಲ್ಲಿ ನಮಗೆ ತಿಳಿದ ಮಟ್ಟಿಗೆ ಏನಂದ್ರೆ ಒಂದು ಒತ್ತಟಿ ಒಂದು ಸನ್ನಿವೇಶದಲ್ಲಿ ಹಿರಿಯರು ಹೇಳಿದ ಹಾಗೆ 1800 ಮೇಲೆ ಏನು ರಾಣಿ ಚೆನ್ನಮ್ಮ ಅವ್ರು ಏನು ಆಳ್ತಾರಲ್ಲ, ಚೆನ್ನಮ್ಮ ಅವರು ಒಂದನೇ ಯುದ್ಧದಲ್ಲಿ ಜಯಶಾಲಿ ಆಗ್ತಾರ. ಎರಡನೇ ಯುದ್ಧದಲ್ಲಿ ಅವ್ರೇನದಾರ, ಯುದ್ಧ ನಡೆದ ಟೈಮ್ನಾಗ ಜಂಬಿಗಿ ದೇಸಾಯರಾಲಿ, ಚಾಂದಕವಟೆ ಗೌಡ್ರಾಲಿ, ಆಲ್ಮೇಲ್ ದೇಶಮುಖರಾಲಿ, ಮತ್ತು ಆಲ್ಮೇಲ್ ವಾಡೆ ಏನಂತಾರಲ್ಲ, ಈ ಅದು ಹಿಡ್ಕೊಂಡು ಸುಮಾರು ಮುದ್ದೇಬಾಳಕ್ಕೆ ಹಿಡ್ಕೊಂಡು ಒಂದು ಲಿಂಕ್ ಅದ ಸರ. ಇವರು ಅಲ್ಲಿ ಇಲ್ಲಿದಿಂದ ಸೈನ್ಯ ಅವರಿಗೆ ಒಂದು ಚೆನ್ನಮ್ಮನ ಗೌಡ್ರ ಮನೆಯಿಂದ, ದೇಶಮುಖರದಿಂದ ಮತ್ತು ಜಂಬಿಗಿ ದೇಸಾಯರಿಂದ, ಆಲ್ಮೇಲ್ ದೇಶಮುಖರಿಂದ ಇವರೆಲ್ಲ ಒಂದು ರಿಲೇಷನ್ ಅಂತ ಹಿಂದಿಂದ ಇದ್ರೊಳಗೆ ಹೇಳ್ತಾರೆ ಸರ್.
ಗೌಡ್ರ ಮನೆಯಿಂದ
ಹಾಗೆ ಅಲ್ಲಿ ಇವರೆಲ್ಲ ಸೈನ್ಯ ತೊಗೊಂಡು ಸುಮಾರು ಒಂದು ಲೋಕಾಪುರದ ಹತ್ತಿರ ಹೋದಾಗ ಚೆನ್ನಮ್ಮ ತಾಯಿನ ಸೆರೆ ಆತದ ಸರ್. ಸೆರೆ ಆದ ವಿಷಯ ತಿಳ್ಕೊಂಡು ಮರಳಿ ಬರ್ತಾರೆ ಸರ್. ಇದು ನಾವು ನಮಗೆ ತಿಳಿದಂಥ ವಿಷಯ ಸರ್.
ಸರಿ ಸರ್. ಏನು ಸರ್?
ಬಸನಗೌಡ ಗುರುಲಿಂಗಪ್ಪಗೌಡ ಪಾಟೀಲ್.
ಪಾಟೀಲ್. ಈಗ ನೀವು ಮೂರು ಮಂದಿ ಇದ್ದೀರಿ ಸರ್. ಫಸ್ಟ್ ನಿಮ್ಮ ಹೆಸರು ಸರ್?
ಶಶಾಂಕಗೌಡ ಬಸನಗೌಡ ಅವ್ರ ಮಗ.
ನಾ ದ್ಯಾವಪ್ಪಗೌಡ್ರ ಮಗ ರೀ.
ಮಗ.
ಗುರುರಾಜಗೌಡ dyawappgauda patil.
ನಮ್ಮ ಅಣ್ಣ ಅವ್ರು.
ಹಾಂ, ದ್ಯಾವಪ್ಪ ಗೌಡವ್ರು ತಮ್ಮ ತಾವು. ಈಗ ತಾವು ಎಲ್ಲಿದ್ದೀರಿ ಸರ್ ಅದು?
ನಾವು ಇಲ್ಲಿನೂ ಇರ್ತೀವಿ ರೀ, ವಿಜಾಪುರಕ್ಕೂ ಇರ್ತೀವಿ ರೀ.
ಅಲ್ಲ, ಪ್ರೊಫೆಷನ್ ಏನು ಮಾಡ್ತೀರಿ?
ಪ್ರೊಫೆಷನ್ ಮೊದಲ ವಕೀಲಿಕೆ ಮಾಡ್ತಿದ್ದೇವೆ ರೀ, ಅಡ್ವೊಕೇಟ್ ಬಾಯ್ ಪ್ರೊಫೆಷನ್ ಅಡ್ವೊಕೇಟ್ ರೀ ಇದ್ದೆವು. ಈ ಸದ್ದ ಬಿಟ್ರಿ. ಹ್ಞೂ ರೀ.
ಹೌದು, ಮಾಡಲ್ರಿ ಸರ್?
ಈ ಸದ್ ಬಿಟ್ರಿ. ಹ್ಞೂ.
ಬಿಟ್ಟಿರಿ.
ಬಿಟ್ರಿ. ಹ್ಞೂ ರೀ.
ಇವರು ಮಾಜಿ ZP.
ಹೌದು ರೀ. ಹ್ಞೂ ರೀ.
ತಮ್ಮ ಇನ್ನೊಮ್ಮೆ ರಿಪೀಟ್ ಹೆಸರು ಹೇಳ್ರಿ ಸರ್.
ನನ್ನ ಹೆಸರು ಗುರುರಾಜಗೌಡ dyawappgauda patil ಅಂತ ಹೇಳ್ರಿ. ನಾನು 2016ನಾಗ ZP ಮೆಂಬರಾಗಿ ಎಲೆಕ್ಟ್ ಆದೆ.
2016.
16ನಾಗ ರೀ. ಮುಂದೆ 2013ಕ್ಕೆ ನಂದು ಇಂಜಿನಿಯರಿಂಗ್ ಮುಗಿದಿತ್ತು ರೀ. 16ಕ್ಕೆ ಇಲೆಕ್ಟ್ ಆಗಿದೆ. 18ಕ್ಕೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಇದ್ದೆ ರೀ. 18ರಿಂದ 21 ತನಕ. ಈಗ ಊರಿನ ಉಸ್ತುವಾರಿ, ಜಾತ್ರೆಗೆ ಇಲ್ಲೇ ಇದ್ದೀನಿ.
ಇಲ್ಲೇ ಇದ್ದು. ಇದು ಬಸವೇಶ್ವರಿ ಜಾತ್ರೆ ಪ್ರತಿ ಯಾವ ವರ್ಷಕ್ಕೆ ಯಾವ ಡೇಟಿಗೆ ನಡೀತದೆ ಸರ್?
ಉಗಾದಿ ಹಬ್ಬದಿಂದ 10ನೇ ದಿವ್ಸಕ್ಕೆ ರೀ.
10ನೇ ದಿವಸಕ್ಕೆ ನಡೀತದೆ. 10 ದಿವಸ ಇರುತ್ತೆ ರೀ.
10 ದಿವಸಕ್ಕೆ ನಿರಂತರ ಕಾಲ.
ದಶಮಿ ದಿವಸ.
ದಶಮಿ ಇರುತ್ತೆ ಸರ್. ಹಾಂ, ದಶಮಿ ಇರುತ್ತೆ ಸರ್. ತಾವೇನು ಮಾಡ್ತೀರಿ?
ನಾ ಕಾಂಟ್ರಾಕ್ಟ್ ಮಾಡ್ತೇನೆ ರೀ.
ಕಾಂಟ್ರಾಕ್ಟ್ ಮಾಡ್ತೀರಿ. ತಮ್ಮ ಪೂರ್ತಿ ಹೆಸರು ಹೇಳಿ sir.
Shashanka Gowda Basanagouda Patil.
Patil, okay sir. ಈಗ ನೀವೆಲ್ಲರೂ ಇರೋದು ಬಿಜಾಪುರ ಇರುತ್ತೆ ಸರ್?
ಹ್ಞೂ.
ಹಾಂ, ಬಿಜಾಪುರ ಇಲ್ಲಿ. ಹಾಂ.
ಬಿಜಾಪುರ್ನಾಗ ಇರ್ತೇವ್ರಿ, ಇಲ್ಲಿ ಇರ್ತೀವಿ.
ಈಗ ನಾ ಈ ಮನೆಗೆ ಬರ್ಬೇಕಾದ್ರೆ ಇದು ನೆಟ್ನೊಳಗೆ ಹಿಸ್ಟ್ರಿ ಒಳಗೆ ಈ ಮನೆತನದ ಬಗ್ಗೆ ಕ್ಲಿಯರ್ ಬರ್ದಾರ.
ಎರಡು ಕಡೆ.
ಗೌಡರ ಮನೆತನ 150 ವರ್ಷಗಳ ಹಳೆಯದಂತ ಬರ್ದಾರ. ನೆಟ್ ತೆಗೆದು ನೀವು ಓದ್ಬೋದು, ನಾನು ಓದೀನಿ. ಹಾಂ, ಅದು ನೋಡಿ ನಾ ಈಗ ಚಾಂದಕೋಟೆಗೆ ಬರ್ಬೇಕಾದ್ರೆ ಒಂದು ಪರಮಾನಂದೇಶ್ವರ ಗುಡಿ, ಒಂದು ಶ್ರೀ ಬಸವೇಶ್ವರ ಗುಡಿ, ಅದು ಐತಿಹಾಸಿಕ ಇದು ಅದ ರೀ. ಅದ್ರ ಜೊತೆ ಇದನ್ನು ಒಂದು ಐತಿಹಾಸಿಕ ಇದು ಅದ ರೀ. ಅದಕ್ಕೆ ನಾ ಬಂದೀನಿ. ಈಗ ಬ್ರದರ್ ಸರು ಕೆಲವೊಂದು ಹಿಸ್ಟ್ರಿ ಹೇಳ್ಯಾರಿ ನಮ್ಗೆ ಹೊರಗಡೆ. ಈಗ ನಿಮಗೆ ಏನಾದರೂ ಗೊತ್ತಿದ್ದಿದ್ದು ನಿಮ್ಮ ಬಾಯಿಯಿಂದ, ಯಾಕಂದ್ರೆ ನೀವು ವಂಶಜರು, ಈ ಮನೆತನದ ಗೌಡಿಕಿ ಮನೆತನ ವಂಶಜರು ನೀವು. ನಿಮಗೇನಾದ್ರೂ ಈ ಮನೆತನದ ಬಗ್ಗೆ ಇದು ಮುಂದಿಂದ ಏನಾದ್ರೂ ಇದು ಹಾಲ್ ಮುಂದಿನ ಕಟ್ಟಡ 1917 ಅಂತ ಹೇಳಿದ್ರು.
ಅಂದ್ರೆ ಕಂಪ್ಲೀಟ್ ಆದ ಬಳಿಕ ಅದನ್ನ ಅವರೇ ಕೆತ್ತಿದ್ರಿ ಅದು.
ಅದೇ ಸರ್.
ಇದ್ರದ್ದೇನೋ ಒಡ್ರು ಇವರು ಅದನ್ನ ಮಾಡಿದವ್ರು ಇರ್ತಾರಲ್ರಿ, ಅವರೇ ಕೆತ್ತಿದ್ದಿದ್ರು ಅದು.
ಹಾಂ. Right sir.
ನಾವು ಬರದಿಲ್ರಿ ಅದು.
17 ಅಂತ ಹೇಳಿ.
ನಾವ್ ಯಾರೇ ಬರದಿಲ್ರಿ, ನಾವು ಬರೀ ಪೇಂಟ್ ಮಾಡೀವಿ ಅಷ್ಟೇ.
ರೈಟ್ ಸರ್, 1917 ಅಂತ ಹೇಳಿ ಸರ್. ಈಗ ಹಿಂದಿನ ಕಟ್ಟಡ ಸರ್ ಎಂದಾಗ್ಯದ ಏನಾದ್ರು?
ಇದ್ರ ಹಿಂದಿನ ಕಟ್ಟಡ ನಮಗೆ ಗೊತ್ತಿಲ್ಲ.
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 ಹಾ, ಅದು ಎಲ್ಲ ನಿಮ್ಮ
ಇದಕ್ಕೂ ಹಿಂದೆ ಮೊದಲು ಇಲ್ಲಿ ಎಂಥದಿತ್ತು ಅನ್ನೋದು ನಮಗೆ ನಾಲೆಜ್ ಇಲ್ರಿ.
ನಾಲೆಜ್.
ನಾವು ನನಗೆ ಏಜ್ ಆಗಿ 68 ವರ್ಷ ಆತ್ರಿ. 68 ಏಜ್ ನಂದು. ನಾ ಅದಕ್ಕೂ ಮೊದಲಿಂದ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲ. ನಮ್ಗೂ ಹಿರೇ ಮನುಷ್ಯರು ಇವರು ಅದಾರ, ಬಹುಶಃ ಅವ್ರಿಗೂ ಗೊತ್ತಿಲ್ಲ ನನಗೆ.
ಇಲ್ಲ, ಕೆಲವೊಂದು ಬಿರಾದಾರ ಸರ್ ಹೇಳ್ಯಾರ.
ಕೆಲವೊಂದು ಹಿರೇ ಮನುಷ್ಯರು ಅದಾರ್ರಿ ನಮ್ಮ ಮನೆಯೊಳಗೆ, ಅನಾದಿ ಕಾಲದಿಂದ ಇದ್ದವ್ರು ಅದಾರ್ರಿ ಎಲ್ಲ ಮಂದಿ. ಅಲ್ಲಿ ಈ ಚೆನ್ನಪ್ಪ ಮುತ್ತೆ ಯಾವ್ದು ಅದಾರ.
ಇವರು ಸರ್. ಲಂಗೋಟಿ ಸರ್.
ಇಲ್ರಿ, ಇಲ್ಲಿ ಚೆನ್ನಪ್ಪ ಮುತ್ತೆ ಯಾವ್ದು ಅದಾರ ಇಲ್ಲ.
ಮುತ್ತೇನೆ.
ಹಾಂ, ಅವರೆಲ್ಲ ಹಳೆ ಮನುಷ್ಯರು ಅದಾರ್ರಿ, ಬಹುಶಃ ಅವ್ರಿಗೂ ಗೊತ್ತಿಲ್ರಿ ಇದ್ರ ಮೊದಲು ಏನಿತ್ತು ಅಂತ.
ಹೌದು.
ನನಗನ್ಸುತ್ತೆ.
ರೈಟ್ ರೈಟ್ ಸರ್.
ಯಾಕೆ ಚೆನ್ನಪ್ಪ ಮೊದಲು ಏನಿತ್ತು ಇಲ್ಲಿ ಗೊತ್ತಿಲ್ಲ.
ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಓಕೆ ಸರ್, ಈಗ ನೀವು ಒಳಗೆ ಯಾರಾದರೂ ನಿಮ್ಮ ಈಗ ಕೆಲವೊಂದು ಹಳೆಯ ಸಾಮಾನುಗಳದಾವ್ರಿ ಐತಿಹಾಸಿಕವಾಗಿ ಇಟ್ಟಿದ್ದು, ಅವು ಏನಾದರೂ ನಿಮ್ಮವ್ರು ತೋರಿಸ್ತಿರೋ ಅಥವಾ ಬಿರಾದಾರ್ ಸರ್ ತೋರಿಸ್ತಾರೆ?
ಇಲ್ಲ, ಅದಾವ.
ಅದಾವ್ರಿ, ಇವು ಇದು ಅದಾವ್ರಿ.
ಅದಾವ್ರೆಲ್ಲ.
ಅವು ಜರ ತೋರಿಸ್ತೀರಿ ಸರ್ ಮೊದಲು? ಪ್ಲೀಸ್ ದಯಮಾಡಿ ತೋರಿಸ್ತೀರಿ.
ಇದು ಈ ಭವ್ಯ ಗೌಡರ ಅರಮನೆಯಲ್ಲಿಯ ದಸರಾ ಹಬ್ಬದ ಪೂಜಾ ಸ್ಥಳ, ಪೂಜೆ ಮನೆ ಅಂತಾರಲ್ಲ ಅದನ್ನು ಭವ್ಯವಾಗಿದೆ. ಅದನ್ನು ಡಾಲ್ ಇಟ್ಟು ಪೂಜೆ ಮಾಡಿದ್ದಾರೆ ಅದನ್ನು. ಇದು ಎಲ್ಲ ಆಗಿನ ಕಾಲದ ಬ್ರಿಟಿಷರ ಕಾಲದಲ್ಲಿ ಯಾವ ಯಾವ ಆಯುಧಗಳನ್ನು ಉಪಯೋಗ ಮಾಡಿದ್ರು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ ನಮಗೆ. ನೋಡಿ, ಪೂಜಾಗೃಹ ಹೇಗಿದೆ, ಎಷ್ಟು ಸುಂದರವಾಗಿದೆ. ಇನ್ನೂ ಆದರೂ ನೂರಾರು ವರ್ಷಗಳ ಹಿಂದಿನದಾದರೂ ಎಷ್ಟು
ಚೊಕ್ಕಿಟ್ಟಿದ್ದಾರೆ ಗ್ರಹ ಅಂದರೆ ಭಾಳ ಅದ್ಭುತ ಇದು ಪೂಜಾ ಮನೆ ಇದು. ಇಲ್ಲಿ ನೋಡಿ, ಇಲ್ಲಿ ಆಗಿನ ಕಾಲದ ಖಡ್ಗಗಳು, ಆಯುಧಗಳನ್ನು ಇಟ್ಟಿದ್ದಾರೆ, ಇಟ್ಟು ಪೂಜೆ ಮಾಡ್ತಾರೆ. ನೋಡಿ, ಇವೆಲ್ಲ ಆಗಿನ ಕಾಲದ ಆಯುಧಗಳು ಇವೆಲ್ಲ ಬಳಸಿದ್ದು ಈ ಗೌಡರ ಮನೆಯಲ್ಲಿ. ಯಾಕಂದರೆ ಇವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರಿಗೆ ಸೈನ್ಯ ಕಳಿಸಿದ್ರು ಅಂತ ಪ್ರತೀತಿ ಇದೆ ಇಲ್ಲಿ. ಭಾಳ ಭವ್ಯ ಬಂಗ್ಲಾ ಇದೆ ಇದು. ಇದು ನೋಡ್ರಿ, ಆಯುಧಗಳು ಯಾವ ಥರ ಇಟ್ಟಿದ್ದಾರೆ ಇವರು. ಇನ್ನೂ ಈಗ ಅಲ್ಪ ಸ್ವಲ್ಪ ಉಳಿದಿದ್ದಿಲ್ಲಿ ಅವರು ಗೌಡರು ಇಟ್ಟಿದ್ದಾರೆ ಈಗಿನ ಜನ್ರೇಷನ್ನು. ಭಾಳ ಭವ್ಯವಾಗಿದ್ದಿದೆ ನೋಡಿ. ಖಡ್ಗಗಳು, ಬರ್ಚಿ, ಎಷ್ಟು ಉದ್ದುದ್ದಕ್ಕೆ ಬರ್ಚಿ ಖಡ್ಗ ಇವೆ ನೋಡಿ. ಇಲ್ಲಿ ಇಸ್ವಿ 1917 ಶಕೆ 1839 ಅಂದರೆ ಇಲ್ಲಿ ನೋಡಿ, ಇಲ್ಲಿ ಇದು ಅರಮನೆ ಪಡಸಾಲೆ. ಇದು ಎಷ್ಟು ಭವ್ಯ ಇದೆ, ಸಾವಿರಾರು ಮಂದಿ ಕುಂತು ಇಲ್ಲಿ ಮೀಟಿಂಗ್ ಮಾಡಬಹುದು ಅಂತ ಭವ್ಯ ಕಟ್ಟಿಸ್ತಾರೆ. ಆಗಿನ ಇದನ್ನೇ ಹಾಗೆ ಇತ್ತು ನೋಡಿರಿ. ತೊಲೆಗಳು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ, ಇನ್ನೂ ನೂರಾರು ವರ್ಷಗಳು ಹಳೆಯದಾದರೂ ಇನ್ನೂ ಈಗ ನಿನ್ನೆ ಮೊನ್ನೆ ಮಾಡಿದ್ದಾರೆ ಅನ್ನುವಂಥ ಭಾವನೆ ಬರುತ್ತೆ. ಎಲ್ಲ ಬೇವಿನ ಕಟ್ಟಿಗೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ, ಹುಳ ಗಿಳ ಹತ್ತು ಪ್ರಾಬ್ಲಮ್ಮೇ ಬರೋದಿಲ್ಲ. ನೋಡಿ, ಇವೆಲ್ಲ ಕಂಬಗಳು, ಎಷ್ಟು ತೊಲೆಗಳು, ಅದರಲ್ಲಿ ನಕ್ಷೆಗಳು ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂದರೆ, ನೀವು ನೋಡಿದ್ರೆ ಒಮ್ಮೆ ಬಂದು ಈ ವಾಡೆಯನ್ನು ನೋಡಲೇಬೇಕು ತಾವೆಲ್ಲ. ಯಾಕಂದರೆ ಆಗಿನ ಕಾಲದಲ್ಲಿ ಎಂಥ ಜನ ಇದ್ದರು, ಎಂಥ ಭವ್ಯವಾದ ಮನೆಗಳನ್ನು ಕಟ್ತಿದ್ರು, ಎಲ್ಲರಿಗಾಗಿ, ಸ್ವಂತಕ್ಕಾಗಿ ಅಲ್ಲ. ಎಲ್ಲಿ ನೋಡಿ, ಇಲ್ಲಿ ಎಲ್ಲ ನ್ಯಾಯ ಪಂಚಾಯಿತಿ ನಡೀತಿತ್ತು ಗೌಡರದಲ್ಲಿ. ಈ ಸ್ಥಳದಲ್ಲಿ ನಾವಾದರೂ ಇಲ್ಲೇ ಕುಂತ್ಕೆ ನಾವು ಶೂಟಿಂಗ್ ಮಾಡಿದ್ದೇವೆ ನಾವು. ನೋಡಿ, ಭಾಳ ಭವ್ಯವಾದ ಬಂಗಲೆ ಇದೆ, ಒಮ್ಮೆ ಬಂದು ನೋಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರಗಳು. ಇಂಥ ಭವ್ಯ ಅರಮನೆ ಈಗ ಮಾತ್ರ ನೋಡಲಿಕ್ಕೆ ಕೆಲವೇ ಕೆಲವು ಸಿಗಬಹುದು ಅಂತ ಹೇಳ್ತಾ ಇದ್ದೀನಿ ತಮಗೆ.
ಈ ಮನಿ ಕಟ್ಟಿಸಿದವರು ಅವರು 1930ರೊಳಗೆ ತೀರ್ಕೊಂಡ್ರು.
32.
32ರ ತೀರ್ಕೊಂಡ್ರು.
ಸ್ವಲ್ಪ ಜೋರು ಹೇಳಿ.
1932ರ ತೀರ್ಕೊಂಡ್ರು.
32.
ಅವರು ತೀರ್ಕೊಂಡ್ರು ತಮ್ಮ 43ನೇ ವಯಸ್ಸಿನಾಗ.
ಆಮ್ಯಾಗ ಅವರು ಗಿರ್ಜಾಬಾಯಿ ಅವರು, ಅಂದ್ರೆ ನಮ್ಮ ಅಜ್ಜಿಯವರು ಗಿರ್ಜಾಬಾಯಿ dyawappgauda patil ಅವರು. ಆಮ್ಯಾಗ ಅವರು ಈ ಮನೆ ಭಾಳ ಇದಕ್ಕೆ ತಂದವರು, ಅವರು ಎಲ್ಲ ಕಡೆ ಇಟ್ಟು ಪ್ರಸಿದ್ಧ ಆಗಕ್ಕೆ. ಅವರು ನಮ್ಮ ಅಪ್ಪಾರ ಗುರ್ಲಿಂಗಪ್ಪಗೌಡ dyawappgauda patil, GD Patil ಅಂತ ಹೇಳಿ 1900 ಅವ್ರ ಮೊದಲ TDP member ಇದ್ದಾರೆ. ಅವಾಗಿನ ಕಾಲಕ್ಕೆ ಡಿಸ್ಟ್ರಿಕ್ಟ್ ಲೋಕಲ್ ಬೋರ್ಡ್ ಅಂತ ಹೇಳಿ, ಈಗೇನು ZP ಅದ ಆ ಟೈಪ್ ಡಿಸ್ಟ್ರಿಕ್ಟ್ ಲೋಕಲ್ ಬೋರ್ಡ್ ಐತೆ, ಅದರದ್ದು ಮೆಂಬರ್ ಇದ್ದರು. ಆಮ್ಯಾಗ ಅದ್ರ ನಂತರ 62ರೊಳಗೆ ಸ್ವತಂತ್ರ ಪಕ್ಷ ಅಂತ ಹೇಳಿ ಒಂದು ಪಾರ್ಟಿ ಇತ್ತು. ಆ ಸ್ವತಂತ್ರ ಪಕ್ಷದಿಂದ MLA ಆಗಿದ್ದಾರೆ ಇಂಡಿ ಮತಕ್ಷೇತ್ರಕ್ಕೆ. ಅವಾಗ ನಮ್ಮೂರು ಇಂಡಿ ಮತಕ್ಷೇತ್ರಕ್ಕೆ ಬರ್ತಿದ್ರು. ಇಂಡಿ ಮತಕ್ಷೇತ್ರದ MLA ಇದ್ದರು 5 ವರ್ಷ. 67ಕ್ಕೆ ಬಿಜಾಪುರ ಉತ್ತರ ವಿಭಾಗ ದಕ್ಷಿಣ ವಿಭಾಗ ಬೇರೆ ಬೇರೆ ಇದ್ದರು. ಆ ವಿಜಯಪುರ ಉತ್ತರ ಭಾಗದಿಂದ MP ಆದರು ಸ್ವತಂತ್ರ ಪಕ್ಷ. ಆಮ್ಯಾಗ 67 ನವಂಬರ್ನಾಗ ಅವ್ರು ತೀರ್ಕೊಂಡ್ರು. ಆಮ್ಯಾಗ ಅವರು ನಮ್ಮ ದೊಡ್ಡವರು ಸುಶೀಲಾಬಾಯಿ ಪಾಟೀಲ್ ಅಂತ, ಇವರು ನಮ್ಮವ್ವಾರು ಶಾಂತಾಬಾಯಿ ಗುರುಲಿಂಗಪ್ಪ ಪಾಟೀಲ್ ಅಂತ. ಇವರು ಹಿಟ್ನಳ್ಳಿ ಗೌಡ್ರಿ, ನಮ್ಮ ಅವ್ವಾರಪ್ಪ ಬಿಜಾಪುರ ಹತ್ರ ಹಿಟ್ನಳ್ಳಿ ಅಲ್ರಿ. ನಮ್ಮ ಅವ್ವಾರಪ್ಪರು ದೊಡ್ಡ ವಕೀಲರು ಇದ್ದಾರೆ ಬಿಜಾಪುರ. ನಮ್ಮ ಸಣ್ಣ ಮಗ ರೀ, ಭಾಳ ಸಣ್ಣ ವಯಸ್ಸು ತಿಳ್ಕೊಂಡು ಗುರ್ಲಿಂಗಪ್ಪ ಪಾಟೀಲ್. ಆ್ಯಕ್ಚುಲಿ ಅವ್ರ ಎಲ್ಲ ಇವ್ರದ್ದು ಇಲ್ಲೊಂದು ದೊಡ್ಡ ಇದು ಅದ್ರಿ. ಆ ಹಿಟ್ನಳ್ಳಿ ಗೌಡ್ರ ಎಲ್ಲ ಹಳೆಗಳು ಮತ್ತು ಅವರ ಹೆಣ್ಮಕ್ಳು ಮತ್ತು ಅವರ ಹಳೆ ಅಂದ್ರೆ ಅವರು ಎಲ್ಲಾರು ಅವರು ನಮ್ಮ ಅಪ್ಪರು ಫಸ್ಟ್ ಚಾಂದಕೋಟೆ ಗೌಡ್ರು. ಅವರು ಮಿರಾಜ್ ಹತ್ರ ನರವಾಡ ಐತ್ರಿ, ನರವಾಡ ಗೌಡ್ರು. ಇವರು ಮುಳವಾಡ ಇವರು ಡಾಕ್ಟರ್ ಅವರು, ಮುಳವಾಡ ಗೌಡ್ರವರು, ಪಾಟೀಲ್ SS Patil ಅಂತ. ಇವರು ಇಲ್ಲಿ ಆಲ್ಮೇಲ್ ಹತ್ರ I Patil ಅಂತ ಇಂಜಿನಿಯರ್ ಅವರು. ಇವು ಫೋಟೋದೆಲ್ಲ ಅವರು ಹಳೆ ಕಾಲದ ಫೋಟೋ ಅವರು. ಇದ್ರೊಳಗಿನ ಸಂಕ್ರಾಂತಿ ಒಳಗೆ ಇದು ತೊಗೊಂಡಿದ್ದು ಆ ಟೈಮದ ಫೋಟೋ ಇಲ್ಲಿ ಬರ್ರಿ, ಹಳೆ ಮನುಷ್ಯರ ಫೋಟೋಗಳು ಅದಾವ ಇಲ್ಲಿ. ಇದು ಒಂದು ಅತಿ ಹೆಚ್ಚು ಇಳುವರಿ ಜೋಳ ಬೆಳೆದಿದ್ದಕ್ಕೆ ಅವರಿಗೆ ಸ್ಟೇಟ್ ಗೌರ್ಮೆಂಟ್ದಿಂದ ಇದು ಸಿಕ್ಕಿತ್ತು, ಅವಾರ್ಡ್ ಕೊಟ್ಟಿದ್ರು ಅವಾಗ ಅವರು. ಅವಾಗಿನ ಇದು ರೀ ಸ್ಟೇಟ್ ಗೌರ್ಮೆಂಟ್ ಅದ್ರದ್ದು ಆ್ಯಕ್ಚುಲಿ ಸರ್ಟಿಫಿಕೇಟ್ ಐತ್ರಿ ಇಲ್ಲಿ ಎಲ್ಲಿ ಈಗ ಅವಾಗ ಕೊಟ್ಟಿದ್ದು ಅದು.
ಇದು ಇವಂದ್ರ ಫೋಟೋ ಯಾರು ನಿಮ್ಗೆ ಗೊತ್ತಾಗ್ತದೆ. ನಮ್ಮ ಬಂತನಾಳ ಸ್ವಾಮಿಗಳು ಅವರೇ ಎಲ್ಲಕ್ಕೂ ಅವ್ರ ಹಿಂದೆ, ನಮ್ಮ ಅಪ್ಪ ಅವ್ರ ಹಿಂದೆ ಬಂತನಾಳ ಸ್ವಾಮಿಗಳು, ಹಿಂದಿನ ಸಂಗನಬಸವ ಸ್ವಾಮಿಗಳು ರೀ, ಅವರೇ ಎಲ್ಲದಕ್ಕೆ ಹಿಂದಿದ್ದವರು.
ಏನ್ರಿ?
ಇವ್ರ ಹಿಂದೆ.
ಏನ್ರಿ?
ಬಾಲತೆ ಬಾಲತೆ ಈಚೆ ಕಡೆ ಬಾಲತೆ. ಇವರು ನಮ್ಮ ಅಪ್ಪವರು, ನಮ್ಮ ಅವರು ಎಲ್ಲ ಹಿಂದಕ್ಕಿನ ಮನುಷ್ಯರು ಎಲ್ಲ ಎಲ್ಲ.
ಇಲ್ಲಿ ನೋಡಿ, ಇವರ ಮನೆಯಲ್ಲಿ ನೂರಾರು ಹಳೆಯ ಆಗಿನ ಕಾಲದ ರಾಜ್ಕುಮಾರ್ ಅವರು ಇದ್ದಾರೆ, ಇಲ್ಲಿ ಮಹಾತ್ಮ ಗಾಂಧಿ ಇದ್ದಾರೆ. ಒಂದು ಆದರ್ಶ ಫ್ಯಾಮಿಲಿ. ಅವರ ಮಗ ಅಂದರೆ ವಕೀಲರ ಮಗ ಇವರು ಹಿಟ್ನಳ್ಳಿಯ ಗೌಡರು. ಇದು ನೋಡಿ, ಇದು ಇವೆಲ್ಲ ಐತಿಹಾಸಿಕವಾದ ಮೊದಲಿನ ಎಲ್ಲ ಅಕ್ಕ ಮಹಾದೇವಿ ಇದ್ದಾಳೆ ಇಲ್ಲಿ, ಬಸವಣ್ಣನವ್ರದ್ದು, ಬಂತನಾಳ ಗುರುಗಳದು, ಸಂಗನಬಸವ ಗುರುಗಳದು, ಇವೆಲ್ಲ ಫೋಟೋ. ಇವರು ಅವ್ರದ್ದು ಫೋಟೋ ಬೇರೆ ಮಾಡಿ ಹಾಕಿದ್ದಾರೆ ಇವರು. ಎಲ್ಲನೂ ಪ್ರತಿಯೊಂದು ಇಲ್ಲಿ ನೋಡಿ. ಆವಾಗ ಗೌಡ ಮನೆತನದಲ್ಲಿ ಇದು ನೋಡ್ರಿ, ತೊಲೆಗಳು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ನೂರಾರು ವರ್ಷಗಳು ಹಳೆಯದಾದರೂ ಇಂಥ.